ಇನ್ನೊಂದು ಯುವಕರು ಇತ್ತಿತ್ತಲಾಗಿ ಮೊನ್ನೆ ಒಂದು ನಮ್ಮ ಸಾಗರದಲ್ಲಿ ಒಂದು ಯಾವುದೋ ಐಸ್ ಸ್ಟೋರ್ ಅಂತ ಯಾವುದೋ ಒಂದು ಅಶೋಕ್ ರೋಡಲ್ಲಿ ಒಂದು ಹೋಟೆಲ್ ಅಥವಾ ಅಂಗಡಿಯಲ್ಲಿ ಯುವಕರು ಏನೋ ಪಬ್ಜಿ ಆಡ್ತಾ ಇದ್ರು ಅಂತೇಳಿ ಯಾರೋ ತಾಯಿಯಾದವ್ರು ಏನು ಕರೆದು ಕೇಳ್ದಂಗಿತ್ತು. ಅದನ್ನು ನಾವು ಎನ್ಕ್ವೈರಿ ಮಾಡಿದ್ದೀವಿ. ನಾನು ಸೂಚನೆ ಕೊಡ್ತಾ ಇರೋದೇನೆಂದರೆ, ಎಲ್ಲ ಹೋಟೆಲ್ಸ್ ಅಂಗಡಿಗಳಿರ್ಬೋದು, ಒಂದು bar and wine shop, beedi, cigarette ಇದನ್ನು ಯಾವುದೇ 17 ವರ್ಷ 18 ವರ್ಷಕ್ಕಿಂತ ಒಳಗಿನ ಮಕ್ಕಳಿಗೆ ಕೊಟ್ಟರೆ ಜುವೆನೈಲ್ ಜಸ್ಟಿಸ್ ಆ್ಯಕ್ಟ್ ಪ್ರಕಾರ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಯಾವುದೇ ಮಕ್ಕಳು ಯೂನಿಫಾರ್ಮ್ನಲ್ಲಿ ಬಂದರೆ ಅವರು ಮ್ಯಾಕ್ಸಿಮಮ್ ಅವರಿಗೆ 10 ನಿಮಿಷ ತನಕ 15 ನಿಮಿಷ ತನಕ ಅವರಿಗೆ ಫುಡ್ ಸಪ್ಲೈ ಮಾಡುವ ಟೈಮನ್ನು ಮಾತ್ರ ಅವರಿಗೆ ಅಲೋ ಮಾಡಬೇಕು. ಅವರಿಗೆ ಮೊಬೈಲ್ ಇಟ್ಕೊಂಡು ಅಲ್ಲಿ ನೋಡ್ತಾ ಕೂತ್ಕೊಳ್ಳಿಕ್ಕೆ, ಆಟ ಆಡ್ತಾ ಕೂತ್ಕೊಳ್ಳಿಕ್ಕೆ ಮೊಬೈಲನ್ನು ವಾಚ್ ಮಾಡಲಿಕ್ಕೆ ಓನರು ಅಲೋ ಮಾಡಬಾರ್ದು. ಒಂದೊಮ್ಮೆ ನಮಗೆ ಅದರದ್ದು ಮಾಹಿತಿ ಸಿಕ್ತಂದರೆ ನಾವು ಕಂಪಲ್ಸರಿಯಾಗಿ ಅವ್ರ ಅಂಗಡಿಯನ್ನು ಲೈಸೆನ್ಸ್ ಕಂಡೀಷನ್ ವೈಲೇಷನ್ ಅಂತ ರಿಪೋರ್ಟ್ ಹಾಕ್ತೀವಿ. ಅರ್ಥ ಇಷ್ಟೇ, ಅವರು ಯಾರೇ ಮಕ್ಕಳಿಗೆ ಆಹಾರ ಕೊಡಬೇಕಾಗ್ತದೆ, ಫುಡ್ ಬೇಕಾಗ್ತದೆ, ಪಾಪ ಬರಲೇಬೇಕು, ಸಪ್ಲೈ ಮಾಡಿ. ಆದರೆ ಮಕ್ಕಳು ಬಂದ್ಕೊಂಡು ಕೆಲವೊಂದು ಕಡೆ ನಾವು ನೋಡ್ತಾ ಇದ್ದೀವಿ ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡಿರ್ತಾರೆ. Don't allow them to watch the mobile. ಮೊಬೈಲನ್ನು ನೋಡೋದು ಕೆಲಸ ಆಗಿರೋದಿಲ್ಲ ಅವರಿಗೆ, ಅಷ್ಟಕ್ಕೆ ಸೀಮಿತ ಅಂತ ಹೇಳಿ ಅಲ್ಲಿಂದ ಅವ್ರು ನೆಬಸ್ಬೇಕು. ಮತ್ತು ಯಾವುದೇ ಸಿಗರೇಟ್ ಬೀಡಿಯನ್ನೇನಾದರೂ ಕೊಟ್ಟರೆ ಕಂಪಲ್ಸರಿಯಾಗಿ ಕೋರ್ಟ್ ಕೇಸಲ್ಲಿ ಕೇಸನ್ನು ಮಾಡ್ತೀವಿ. ಲಾಸ್ಟ್ ಇಯರು ಸಹ ಇಲ್ಲೇ ಒಂದು ನಮ್ಮ DSP office ಪಕ್ಕದಲ್ಲೇ ಒಂದು ಹೋಟೆಲನ್ನು ರೈಡ್ ಮಾಡಿ ಕೇಸ್ ಮಾಡಿ 8 ದಿವಸ ಅವರು ಹೋಟೆಲ್ ಬಂದಾಗಿತ್ತು. ಈಗ ಒಂದು ತಿಂಗಳುಗಟ್ಟಲೆ ಬಂದ್ ಮಾಡಬೇಕಾಗ್ತದೆ. ಮೇ ಬಿ ಲೈಸೆನ್ಸ್ನೇ ನಾವು ಕ್ಯಾನ್ಸಲ್ ಮಾಡುವ ಪರಿಸ್ಥಿತಿಗೆ ಹೋಗಬೇಕಾಗುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.